ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ನಾನು ರಾವ್ಸಾಬ್ ಸರಿಕರ್. ದಕ್ಷಿಣ ಕನ್ನಡದ ಪುತ್ತೂರಿನ ಎಲೆಕ್ಟ್ರಿಕಲ್ ಮಳಿಗೆಗೆ ಅನುಭವಿ ಎಲೆಕ್ಟ್ರಿಷಿಯನರು ಬೇಕಾಗಿದ್ದಾರೆ. ವೇತನ ಶ್ರೇಣಿ 20,000 ರೂಪಾಯಿಗಳು ಅನುಭವದ ಆಧಾರದ ಮೇಲೆ ಇರುತ್ತದೆ. ಆಸಕ್ತರು ಇತ್ತೀಚಿನ ಭಾವಚಿತ್ರ, ಬಯೋಡಾಟಾದೊಂದಿಗೆ 9845522020 ಅಥವಾ ಸ್ಕ್ರೀನಿನ ಮೇಲೆ ಬರುವ ನಂಬರಿಗೆ ಸಂಪರ್ಕಿಸಿರಿ. ವರದಿ ರಾವ್ಸಾಬ್ ಸರಿಕರ್, ಡಿಡಿ ಸೂಪರ್ ನ್ಯೂಸ್, ಬೆಳಗಾವಿ. ಇಂತಹ ಇನ್ನೂ ಹತ್ತು ಹಲವಾರು ಪ್ರಕಟಣೆಯನ್ನು ನೋಡಲು ದಯಮಾಡಿ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ.
ವಾಕಿನ್ ಆಗಿ ಬಂದು ಖರೀದಿಸಿದಂತಹ ಪ್ರತಿಯೊಬ್ಬ ಗ್ರಾಹಕರಿಗೂ ಕೂಡ ನಾವು ಲಕ್ಕಿ ಕೂಪನನ್ನು ಕೊಡ್ತಾ ಇದ್ದೇವೆ.
ಯಾವ ರೀತಿಯ ಲೈಟ್ಸ್ ಹಾಕುದು ಅಂತ ಹೇಳುವಂಥದ್ದು ಕನ್ಫ್ಯೂಷನ್ಸ್ ಇರ್ತದೆ. ಆಗ ಲೈಟ್ಗಳು ಹೇಗೆ ಹಾಕಬೇಕು ಅಂತ ಹೇಳುವಂಥದ್ದು ಕೂಡ ನಾವಿಲ್ಲಿ ಗೈಡ್ ಮಾಡ್ತೇವೆ.
ಒಂದು ವಿಸಿಟ್ ಅವರು ಮಾಡಿ ನೋಡಿದರೆ ಅವರಿಗೆಲ್ಲ ಒಂದು ಎಕ್ಸ್ಪೀರಿಯನ್ಸಿಗೆ ಆಗುತ್ತೆ. ನೆಕ್ಸ್ಟ್ ಈಗ ಮನೆ ಕಟ್ತಾ ಇದ್ದಾರೆ ಅಂತ ಅವರಿಗೂ ಸದುಪಯೋಗ ಆಗುತ್ತೆ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಗ್ರಾಹಕರಿಗೆ ಕೊಡಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಈ ಸಂಸ್ಥೆ ಬೆಳೆಯಲಿ.
ಇವತ್ತು ಒಂದು ಸಂಸ್ಥೆಯನ್ನ ಹುಟ್ಟುಹಾಕಿ ಅದರಲ್ಲಿ ಸುಮಾರು ಜನರನ್ನ ಉದ್ಯೋಗ ಕೊಟ್ಟು ಇವತ್ತು ಆ ಟ್ರಸ್ಟ್ ಅಂತ ಒಂದು ಇವರು ಅನಾವರಣ ಮಾಡಿದ್ದು ತುಂಬ ಖುಷಿ ವಿಷಯ ಸರ್.
ನೂತನ ವಿಸ್ತೃತ ಮಳಿಗೆ ಈಗ GL trade ಸೆಂಟ್ರಲ್ಲಿ ಆರಂಭಗೊಂಡಿದೆ. ಪುತ್ತೂರಿನ ಮಹಾಜನತೆ ನಮಗೆಲ್ಲರಿಗೂ ಸಹಕಾರ ನೀಡಬೇಕಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.